ಅಮ್ಮಣಿ, ಏ ಲೇ ಅಮ್ಮಣಿ, ಇದೇನ್ಲೇ ಅವಳು? ಹಾಂ, ಪಾರ್ವತಿ ಇಷ್ಟೊತ್ತನಕವ ಸಿದ್ಧನೇ ಆಗಿಲ್ವಲ್ಲೇ? ಏ ನನಗೂ ಸಾಕಾಗೋಯ್ತು ಕಣವ, ಆವಾಗಿಂದವ ಕಾದು ಕಾದು. ಹಾಂ, ನಿನಗೋಸಿ ಹೊತ್ತು ಕಾದೆ, ಈಗ ಅವಳಿಗೋಸಿ ಹೊತ್ತು ಕಾಯ್ತಾ ಇದ್ದೀನಿ ನಾನು. ಏ ಅತ್ತೆ, ನಾನೆಲ್ಲತ್ತೆ ತಡ ಮಾಡಿದೆ? ಒಂದಿಟ್ಟು ಪಾತ್ರೆ ಉಜ್ಜೋದೆಲ್ಲ ಇತ್ತು, ಅದನ್ನೆಲ್ಲ ಉಜ್ಜಿ ಬೆಳಗ್ಗೆ ಎಲ್ಲ ಬರೋ ಅಷ್ಟರಲ್ಲಿ ಇಷ್ಟೊತ್ತಾಯ್ತು ಕಣತೆ. ಇಲ್ಲ ಅಂದಿದ್ರೆ ಈಟೊಂದು ತಡ ಮಾಡ್ತೀನ ನಾನು ಯಾವತ್ತಾದ್ರೂ? ದೇವಸ್ಥಾನಕ್ಕೆ ಅಂದರೆ ನಾನು ಒಂದು ಕಾಲು ಮುಂದೆನೇ ಇರ್ತದೆ. ಹಾಂ ಹ್ಞೂ ಗೊತ್ತು ಬಿಡು ನನಗೆ, ನೀನೇನು ತಡ ಮಾಡೋಕ್ಕಿಲ್ಲ ಅಂತವ. ಆದರೆ ಇವತ್ತು ಹೊಸಿ ತಡ ಮಾಡಿಬಿಟ್ಟೆ ಕಣೆ ನೀನು. ನಾನು ಆರು ಗಂಟೆಗೆ ಸಿದ್ಧಾಗಿ ಏಳು ಗಂಟೆ ಅಷ್ಟರಲ್ಲಿ ಬಸ್ ಹತ್ತಿದ್ದಿದ್ರೆ ಒಂದು ಎಂಟು ಒಂಬತ್ತು ಗಂಟೆ ಅಷ್ಟರಲ್ಲಿ ಅಲ್ಲಿ ಹೋಗಿ ತಲುಪಿರ್ಬೋದು ಅಂತ ಅಂದ್ಕೊಂಡೆ. ನೀವು ನೋಡಿದ್ರೆ ಇಲ್ಲೇ ಏಳು ಗಂಟೆ ಆಯಿತು, ಇನ್ನೂ ಎಷ್ಟು ಹೊತ್ತಾಯ್ತದು ಏನೋ. ನೋಡೋಣ ನಡಿಯತ್ತಾಗಿ. ಹಾಂ, ಇರವ ಈ ಪಾರ್ವತಿನ ಒಂದು ದಿವಸ ಕರಿತೀನಿ, ಅದು ಎಲ್ಲೋದ್ಲು ಏನವ. ಏ ಅತ್ತೆ, ಪಾರ್ವತಕ್ಕ ಏನೋ ರೆಡಿಯಾಗಿರ್ತದೆ. ಅವರ ಇವ್ರು ಯಾರೋ ಬಂದವ್ರೆ ಅಂತ ಹೇಳ್ತಿತ್ತಲ್ಲ, ಆ ಓರ್ಗಿತ್ತೀನಿ ಯಾರೋ, ಆ ಅಮ್ಮ ಒಂಚೂರು ಸ್ಟೈಲು ಕಣತೆ, ಬೋ ಸ್ಟೈಲ್ ಮಾಡ್ತದೆ. ಅವಮ್ಮ ಇನ್ನೂ ಸಿದ್ಧ ಆಗೈತೆ ಏನೋ ಗೊತ್ತಿಲ್ಲ, ಅದಕ್ಕೆ ಇವಳು ಬಂದಿಲ್ಲ ಅನ್ಸ್ತದೆ. ಇಲ್ಲ ಅಂದಿದ್ರೆ ಬಂದ್ಬಿಡೋದು ಇಷ್ಟೊತ್ತಿಗೆ. ಹ್ಞೂ ಕಣ್ಲೆ, ಅವಳಂತುವೆ ಒಸಿ ಸ್ಟೈಲ್ ಆಡೋಕ್ಕಿಲ್ಲ. ಅದೇನೋ ಪ್ಯಾಟ್ನಾಗಿದ್ದೀನಿ ಅಂತವ, ಅದೇನೋ ವ್ಯಾನಿಟಿ ಬೇರೆ ಸಿಗಾಕೊಂಡು ಬತ್ತಾಳೆ. ಹಾಂ, ನೋಡಬೇಕು ಬೀದಿಲೆಲ್ಲವ ನಡ್ಕೊಂಡು ಓಡಾಡೋದನ್ನ. ಅಯ್ಯೋ, ನಮ್ಮೂರು ಗಂಡಸ್ರು ಬೇರೆ ಜೊಲ್ ಜರ್ಸ್ಕೊಂಡು ಅವಳನ್ನೇ ನೋಡ್ತಿರ್ತಾಳೆ, ಏನು ಸೀಮೆಗಿಲ್ದಿದ್ದಳು ಅಂದವ. ಅಯ್ಯೋ, ಅದೇನೋ ಒಂದಿಟ್ಟು ಆ ಚೂಡಿದಾರ್ನೋ ಪಾಡಿದಾರ್ನೋ ಏನೋ ಸಿಗಾಕತ್ತಾಳೆ. ಹಾಂ, ಸಿಗಾಕ್ಸ್ಕೊಂಡು ಹಂಗು ಹಿಂಗು ಪುಟುಕ್ ಪುಟುಕ್ ಅಂದ್ಕೊಂಡು ನಡ್ಕೊಂಡು ಹೋಯ್ತಾ ಇರ್ತಾಳೆ ಹಂಗೆಯ. ಆ ಕೂದಲು ಬೇರೆಯ ಈಟೇಟ್ ಬಾಲ್ದಂಗೆ ಈಟೇಟ್ ಬಿಟ್ಕೊಂಡಿರ್ತಾಳೆ. ಹಾಂ, ಅದನ್ನು ಒಂದಿನನೂ ಕಟ್ಟಿದ್ದು ನೋಡಲಿಲ್ಲ ಕಣವ ನಾನು. ಒಂದಿನ ಕೂದಲು ಏನು ಹೂಗಿ ಮುಡ್ದಿದ್ದೇ ನೋಡಲಿಲ್ಲ. ಬರೀಯ ಹಿಂಗೆ ಬಿಟ್ಕೊಂಡು ಕೂದಲ ಆ ಒಂದಿವ್ಸ ಇಯರ್ ಬ್ಯಾಂಡು ಅದೇನೋ ಕ್ಲಿಪ್ಪೋ ಏನೋ ಹಾಕತ್ತಾಳೆ. ಅದನ್ನೇ ಅಪರೂಪಕ್ಕೆ ಹಾಕೊಳ್ಳೋದವಳು, ದಿನಾನೂ ಹಾಕೊಳ್ಳಲ್ಲ. ಹಾಂ, ಹಾಕೊಂಡು ಹಂಗೆ ನುಲ್ಕೊಂಡು ಓಡಾಡ್ತಿರ್ತಾಳೆ. ಅಯ್ಯ, ನನಗೇನು ಚಿಂತೆ ಇಲ್ಲ. ಆ ಇಲ್ಲಿಂದವ ತಿಪ್ಟೂರ್ ಕಡೆಗೆ ಬಸ್ ಸಿಕ್ಬಿಡ್ತದೆ. ಅಲ್ಲಿಂದವ ಮತ್ತೆ ಕೆ ಬಿ ಕ್ರಾಸ್ಗೆ ಹೋಗಿ ಅಲ್ಲಿಂದ ಹತ್ಯಾಳ ನರಸಿಂಹ ಸ್ವಾಮಿ ಬೆಟ್ಟಕ್ಕೆ ಹೋಗ್ಬೇಕು ಅಂದರೆ ಹೊಸಿ ಹೊತ್ತಾದದೇನ್ಲೇ. ಅಲ್ಲಿಂದವ ಕೆ ಬಿ ಕ್ರಾಸಿಂದ ಹೆಂಗೋ ಸಿಗ್ತದೆ ಆಟೋ ಗೀಟೋ, ತಿಪ್ಟೂರಿಂದ ಕೆ ಬಿ ಕ್ರಾಸ್ಗೆ ಹೋಗ್ಬೇಕು. ಅಯ್ಯೋ, ಹೊಸಿ ಹೊತ್ತಾಯ್ತದ. ಹಾಂ, ಈ ಅಮ್ಮಂಗೆ ಹೇಳ್ದೆ ಇದ್ದಿದ್ರೆ ಆಗಿದ್ದದು ಕಣ್ಲೆ ಅತ್ತಿಗೆ. ಥೋ, ಏನು ಮಾಡೋದು, ಈ ಅಮ್ಮನೇ ಅಲ್ವೇ ಹೇಳಿದ್ದು ಹೋಗೋಣ ಅಂತವ. ಈಗ ಅವಳನ್ನೇ ಬಿಟ್ಟೋದ್ರೆ ಸರಿಯಾಗಕ್ಕಿಲ್ಲ ಅಂತವ ಸುಮ್ಕಾದೆ ನಾನು. ನಾನು ನೀನು ಪಾರ್ವತಿ ಆ ಪರಿಮಳ ಎಲ್ಲವ ಜೊತೆಗೆ ಹೋಗಿದ್ದಿದ್ರೆ ಆಗಿರೋದು. ಇವಳು ಬೇರೆ ಅಂಟಾಕಬಿಟ್ಲು ನಮಗೆ ಬಂದು. ಹ್ಞೂ ಕಣತೆ, ಏ ಅವಮ್ಮ ಬೋ ಸ್ಟೈಲ್ ಆಡ್ತದ ಕಣತೆ, ನಾನು ನೋಡಿವ್ನಿ. ಹಾಂ, ಅಯ್ಯೋ ನಿಮ್ಮ ಮಗ ಹೇಳ್ತಾ ಇದ್ದ ಅವತ್ತು ಸೀನಪ್ಪ. ಹಾಂ, ಅಯ್ಯೋ ನೋಡಿದ್ಯನ್ನೇ ಆ ಆಂಟಿನ ಹೆಂಗೆ ಸ್ಟೈಲ್ ಮಾಡ್ತದೆ ಅಂತ. ನೀನು ಇದೆಯಲ್ಲ ಕಂಡೆ. ಹಾಂ, ಇನ್ನೂ ವಯಸ್ಸಾಗಿಲ್ಲ ಏನೂ ಇಲ್ಲ ನಿನಗೆ, ಆಗಲೇ ಒಳ್ಳೆ ಗೊಬ್ಬರ ಹಾಕೊಂಡು ಕೂತಿರ್ತೀಯ. ಆ ಆಂಟಿ ನೋಡಿ ಕಲಿ, ಹೆಂಗೆ ಓಡಾಡ್ತಿರ್ತದೆ, ಹೆಂಗೆ ಸ್ಟೈಲ್ ಮಾಡ್ತದೆ, ಕೂದಲೆಲ್ಲ ಹೆಂಗೆ ಬಿಟ್ಕೋತದೆ ಅಂತವ. ಅಯ್ಯೋ ಹೇಳ್ತಾ ಇದ್ರು ನಿಮ್ಮ ಮಗ. ಹ್ಞೂ, ಅವನೇ ಹೇಳ್ತಾನೆ ಬಿಡವ, ಅವನಿಗೆ ಬರೀ ಇಂಥವು ನೋಡೋದೇ ಆಯ್ತದ ಬಿಡು. ಮದುವೆ ಆಗಿದ್ರುವೆ ಒಂದು ಮಕ್ಳಿದ್ರುವೆ ಹಾಂ ಬರೀ ಇಂಥವು ನೋಡೋದೇ ಆಯ್ತದ ಅವನಿಗೆ. ಇರು, ಏ ಎಷ್ಟೊತ್ತಂತವ ಇಲ್ಲೇ ನಿಂತ್ಕೊಂಡು ಮಾತಾಡ್ತೀರನ, ಇರು ಒಂದಿವ್ಸ ಕರಿತೀನಿ ನೋಡೋಣ, ಬತ್ತಾರೇನೋ ಅಂತವ. ಕರೀಲಿಲ್ಲ ಅಂದ್ರೆ ಬರಲ್ ಕಣಮ್ಮ ಇವರು. ಹಾಂ, ಒಳಿಕೆಯ ಸೇರ್ಕೊಂಡ್ರೆ ಹಂಗೆ ಅಲ್ಲೇ ಇರ್ತಾರೆ. ಇನ್ನೂ ಹೆಂಗವ ಗೌರಜ್ಜಿ ಬಂದಿಲ್ಲ, ಯಾಕೆ ಸುಮ್ಮನೆ ನಾನು ಆಚೆಗೆ ಹೋಗೋಣ ಅಂತವ ಅಲ್ಲೇ ಒಳಿಕೆ ಇರ್ತಾರವ್ರು. ಕರೆದ್ರು ಒಂದಿಟ್ಟು ಭಯ ಭಕ್ತಿಯಿಂದ ಓಡ್ ಬರ್ತಾರೆ. ಹ್ಞೂ ಕಣತೆ, ಕರೀರಿ.
ಪಾರ್ವತಿ, ಲೇ ಪಾರ್ವತಿ, ಏನೇ ಮಾಡ್ತಿದ್ದಿ ಈಟೊತ್ತು ಗಂಟವಾ? ಆ ದೇವಸ್ಥಾನಕ್ಕೆ ಹೋಗೋಣ ಅಂತ ಬೆಳಿಗ್ಗೆನೇ ಅಂತ ಹೇಳಿವ್ನಿ, ನೀನು ನೋಡಿದ್ರೆ ಮಧ್ಯಾಹ್ನಕ್ಕೆ ಹೋದಿಯೋ ಸಂಜೆಗೆ ಹೋದಿಯೋ ದೇವಸ್ಥಾನಕ್ಕೆ? ಹಾಂ, ಈಟೊತ್ತು ಗಂಟೆ ಆಯ್ತಪ್ಪ, ಇಲ್ಲೇ ಏಳು ಏಳುವರೆ ಆಯ್ತಲ್ಲ, ಇನ್ನೇಟೊತ್ತಿಗೆ ಹೋಗೋದು ಅಂತವ. ಏ ಬಾರ್ಲೇ ಇಲ್ಲಿ ಬಿರ್ನೆ ಹೋಗೋಣ. ವಾ ಗೌರಕ್ಕ, ಆಗಲೇ ಬಂದ್ಬಿಟ್ಟ ನೀನು? ನಾನು ಇನ್ನೂ ನೀನು ಬಂದಿಲ್ವಲ್ಲ ಅಂತವ ಒಳಗೆ ಇದ್ದೆ. ಈ ಆಗ್ಲೇ ಸಿದ್ಧಾಗಿದ್ದೀನಿ ಕಣಕ್ಕ. ನಾನು ಐದುವರೆ ಹಂಗೆ ಎದ್ದು ಎಲ್ಲ ಒಲೆ ಉರಿಗೆ ಹಾಕಿ ಸ್ನಾನ ಮಾಡ್ಕೊಂಡು ಇನ್ನೊಂದು ದಿವಸ ಪಾತ್ರೆ ಗೀತ್ರೆ ಎಲ್ಲ ಇತ್ತು, ಅದನ್ನೆಲ್ಲವ ಬೆಳಗಿ ತೊಳಗಿ ಹಂಗೆ ದೇವಸ್ಥಾನಕ್ಕೆ ಬೇರೆ ಹೋಯ್ತಾ ಇದ್ವಲ್ಲ, ಮನೆ ಹಂಗೆ ಹಂಗೆ ಬಿಟ್ಟು ಹೋಗೋಕ್ಕಾಯ್ತದೆ ಅಂತವ ಒಂದಿಟ್ಟು ಮನೆ ಕಸ ಗೀಸ ಎಲ್ಲ ಗುಡಿಸಿ ಒರೆಸಿ ಎಲ್ಲ ಮಾಡಿ ಸಿದ್ಧಾಗಿ ಕೂತಿದ್ದೆ ಕಣಕ್ಕ. ಏಳು ಗಂಟೆಗೆ ಎಲ್ಲ ರೆಡಿಯಾಗಿತ್ತು ಕಣಕ್ಕ. ಅಲ್ಲಿ ಕಣಮ್ಮಿ, ನೀನು ಏಳು ಗಂಟೆಗೆ ರೆಡಿ ಆದಳು, ಈಟೊತ್ತು ಗಂಟೆ ಏನು ಮಾಡ್ತಿದ್ದೆ? ಹಾಂ, ನಮ್ಮ ಮನೆ ತಾವು ಬರ್ಬೇಕು ತಾನೇ, ಇಲ್ಲ ಬೀದಿ ಕೊನೆಗಾದ್ರೂ ಬಂದು ನಿಂತ್ಕೋಬೇಕು ತಾನೆ? ಹಾಂ, ನಾನೇ ನಿಮ್ಮ ಮನೆ ತಾವು ಬಂದು ನಾವಿಬ್ರು ಬಂದು ಕಾಯ್ತಾ ನಿಂತಿರ್ಬೇಕಾ ನೀನೇ? ಏ ಹಂಗೇನಿಲ್ಲ ಕಣಕ್ಕ, ನಾನೇನು ಆ ಸಿದ್ಧಾಗಿದ್ದೀನಿ ಕಣಕ್ಕ. ಅದೇನಂದರೆ ಇರು ಒಂದೀಟು ಹತ್ರಕ್ಕೆ ಬರ್ತೀನಿ ಇರು. ಏ ನನ್ನ ಊರ್ಗೀತಿ ಬಂದವಳಲ್ಲ ಪ್ಯಾಟಿಂದವ, ಅವಳೊಂದೀಟು ಸಿದ್ಧಾಗಕ್ಕೆ ಲೇಟು ಕಣಕ್ಕ. ಆವಾಗ್ಲಿಂದವ ರೆಡಿ ಆಯ್ತೀವ್ನಿ ರೆಡಿ ಆಯ್ತೀವ್ನಿ ಅಂತವ ಆ ಕಡೆಯಿಂದ ಈ ಕಡೆಗೆ ಓಡಾಡ್ತಾನೆ ಅವಳ ಕಣಕ್ಕ. ಬೆಳಿಗ್ಗೆ ಎದ್ದಳು, ಆ ಸ್ನಾನ ಮಾಡೋಕ್ಕೆ ಅಂತ ಹೋದಳು, ಎರಡು ಗಂಟೆ ಆದರೂ ಆಚೆಗೆ ಬರಲಿಲ್ಲ ಕಣಕ್ಕ. ಇರೋದು ಈಟೀಟ್ ಕೂದ್ಲವೇ, ಹಾಂ ಅದನ್ನ ತೊಳೆಯೋಕ್ಕೆ ಎರಡು ಗಂಟೆ ಮಾಡೋಳೆ. ನಾಲ್ಕು ಸರಿ ಶಾಂಪು ಹಾಕ್ತಾಳೆ, ನಾಲ್ಕು ಸರಿ ಸೋಪ್ ಹಾಕೊಂಡು ಮೈಕ್ ತೊಗೊಳ್ತಾಳೆ ಕಣಕ್ಕ ಅವಳು. ಅಯ್ಯೋ, ಆ ಆವಾಗ ಆಚೆಗೆ ಬಂದ್ಲ ಐದುವರೆ ಆರು ಗಂಟೆಗೆ ಏಳ್ಸಿವ್ನಿ ಅವಳನ್ನ, ಹಿಂಗೆ ಆಡ್ತಾಳೆ ಅಂತಾನೆ. ಆಮ್ಯಾಗ ಬಂದಳೆ ಏನು ಮಾಡ್ತಾವಳೆ, ನಂದು ಇನ್ನೂ ಸೀರೆ ಎಲ್ಲವ ಐರನ್ ಮಾಡಿಲ್ಲ, ನಾನು ಅದು ಮಾಡಿಲ್ಲ, ಅದೇನೋ ಕೋಟ್ ಬೇರೆ ಹಾಕತ್ತಾಳೆ ಸೀರೆ ಮೇಲೆ, ಹಾಂ ಅದು ಐರನ್ ಮಾಡಿಲ್ಲ, ಎಲ್ಲ ಸುಕ್ಕ ಕೂತೈತೆ, ಇನ್ನೂ ಐರನ್ ಆಗಿಲ್ಲ ಅಂತವ ಐರನ್ ಮಾಡ್ತಾ ಕೂತವಳು ಈಗ. ಹಾಂ, ಇನ್ನೂ ಅವಳು ಐರನ್ ಮಾಡಿ ತಲೆ ಬಾಚ್ಕೊಂಡು ಅದೇನೋ ಮೇಕಪ್ ಬೇರೆ ಮಾಡ್ಕೊತಾಳೆ ಕಣಕ್ಕ ಅವಳು. ಆ ಮೇಕಪ್ ಮಾಡ್ಕೊಂಡು ಬರೋಷ್ಟಲ್ಲಿ ಅದೆಷ್ಟೊತ್ತಾಗದೆ ಏನೋ ಕಣಕ್ಕ ಗೊತ್ತಿಲ್ಲ. ಹಾಂ, ಗೊತ್ತು ಗೊತ್ತು ಬಿಡು ನನಗೆ. ಹಾಂ, ನಾನು ಆಗಲೇ ಹೇಳ್ತಾ ಇದ್ದೆ, ಹಾಂ ಇವಳ ಕೈಲಿ ಹೇಳ್ದೆ ನಾನು, ಅಯ್ಯೋ ಇನ್ನೇನು ಪಾರ್ವತಿ ಏನು ತಡ ಮಾಡಿರೋಕ್ಕಿಲ್ಲ, ಅವಳು ಓರ್ಗಿತ್ತಿ ಒಬ್ಳು ಬಂದೋಳಲ್ಲ, ಅವಳೇ ತಡ ಮಾಡಿರ್ತಾಳೆ, ಅವಳೊಂಚೂರು ಸ್ಟೈಲ್ ರಾಣಿ ಅಂತವ ಹೇಳ್ತಿದ್ದ ಈಗ ತಾನೇ ಸೊಸೆ ಕೈಲಿ. ಹಾಂ ಹ್ಞೂ ಕಣಕ್ಕ, ಏನು ಮಾಡೋಣ, ಹೇಳಂಗಿಲ್ಲ ಬಿಡಂಗಿಲ್ಲ ಕಣಕ್ಕ. ಅವತ್ತು ಬೇರೆ ಇವಳ ಮುಂದೆ ತಾನೇ ಮಾತಾಡಿದ್ ನಾವು, ಹಾಂ ನರಸಿಂಹಸ್ವಾಮಿ ಬೆಟ್ಟಕ್ಕೆ ಹೋಗ್ಬತ್ತೀವಿ ಅಂತವ. ಈಗ ಇವಳನ್ನ ಬಿಟ್ಟೋದ್ರೆ ಕಷ್ಟ. ಹಾಂ, ಆಗಲೇ ನೆನ್ನೆಸಿಂದವ ತಲೆ ತಿಂತ ಇದ್ಲು ನಂದ, ಎಷ್ಟೊತ್ತಿಗೆ ಹೋಗೋದು ಎಷ್ಟೊತ್ತಿಗೆ ಬರೋದು ಯಾವ್ದ್ರಲ್ಲಿ ಹೋಗೋದು ಅಂತ ಎಲ್ಲವ. ಅಂಥದ್ರಲ್ಲಿ ಈಗ ನಾವು ಬಿಟ್ಬಿಟ್ಟು ಹೋದ್ರು ಕಷ್ಟವೇ ಇವಳನ್ನ. ಹಾಂ, ಹಿಂಗೆ ಕರ್ಕೊಂಡು ಹೋದ್ರು ನೋಡಿ ಹಿಂಗೆ ತಡ ಮಾಡ್ಕೊಂಡು ಕೂತವಳೆ. ಏನು ಮಧ್ಯಾಹ್ನಕ್ಕೆ ಹೋಗೋಣ ದೇವಸ್ಥಾನಕ್ಕೆ? ಅಲ್ಲ ಕಣೆ ಪಾರ್ವತಿ, ಆ ಯೂಟೆಲ್ಲ ಬಂದು ಇಲ್ಲಿ ಹೇಳ್ತಾ ಇದೆಯಲ್ಲ ನೀನು, ಅವಳ ಹತ್ರ ಹೊಸಿ ಹೇಳಕ್ಕಿಲ್ವೇ ಬಿರ್ಬಿರ್ನೆ ಸಿದ್ಧಾಗು ಗೌರಕ್ಕ ಎಲ್ಲ ಬಂದವ್ರೆ ಮನೆ ತವ ಅಂತವ. ಆ ಹೇಳಿದಿದ್ರೆ ಬಿರ್ಬಿರ್ನೆ ಸಿದ್ಧಾಗಿರಲ್ಲ ಅವಳು. ನೀನು ಬೇರೆ ನಾಚ್ಕತಿ ಕಣವ ಎಲ್ಲದಕ್ಕೂ, ಏನು ಹೇಳ್ದಂಗಿದ್ರೆ ಇನ್ನೇನು ಮತ್ತವಳು? ಹಾಂ, ಇನ್ನೂ ಅವಳು ಸ್ಟೈಲ್ ಮಾಡ್ಕೊಂಡು ಆ ಮೇಕಪ್ ಗೀಕಪ್ ಎಲ್ಲ ಹಾಕೊಂಡು ಬರೋಕೆ ಅದು ಎಷ್ಟೊತ್ತಾಗತ್ತಾಳೋ ಏನೋ. ನೀನು ಒಂದ್ಕಿತ ಹೋಗಿ ಹೇಳ್ಬಿಟ್ಟು ಬಾ ಹೋಗು. ಏ ಅಕ್ಕ, ನಾನು ಹೇಳಿದ್ರು ಅವಳು ಕೇಳಲ್ಲ ಅಕ್ಕ, ನನಗೆ ಬೈತಾಳೆ, ನಿನಗೇನು ಗೊತ್ತಾಗಿಲ್ಲ, ಸುಮ್ಮನಿರು, ನಿಂಗೆ ಗೊತ್ತಾಗೋದಿಲ್ಲ ನಾನು ಹೆಂಗೆ ಸಿದ್ಧಾಗಬೇಕು ಅಂತ, ಹಂಗೆ ಹಿಂಗೆ ಹೆಂಗೆಂಗೋ ಬಂದ್ಬಿಡೋಕ್ಕಾಗತ್ತಾ, ನೀವೇನೋ ಹಳ್ಳಿ ಜನಗಳು ಹೆಂಗೋ ಹೋಯ್ತೀರಾ ಅಂತೆಲ್ಲವ ಆಗಲೇ ಬೈತಾ ಕೂತಿದ್ಲು. ನಾನು ಒಂದು ಮೂರು ನಾಲ್ಕು ಸರಿ ಕರೆದೆ ಕಣಕ್ಕ, ಒಂದಕ್ಕೂ ಜಗಳೇ ಇಲ್ಲ ಅವಳು.
ಏ ಆತೆ, ಒಂದು ಕೆಲಸ ಮಾಡಿ ನೀವೀಗ, ಹಾಂ ನೀವೇ ಹೋಗ್ಬಿಟ್ಟು ಕರೆದ್ಬಿಡಿ ಅವಳನ್ನ ತೆಗಿ. ಹಾಂ, ಇಲ್ಲ ಅಂದರೆ ಬರೋಕಿಲ್ಲ ಕಣತೆ. ಏ ಅವಕ್ಕೂ ಹೋಗಿ ನೀವೇ ಕರೆದ್ರೆ ಸರಿ, ನೀವು ಕರೆದ್ರೆ ಒಂಚೂರು ಎದ್ರಕಂಡು ಬರ್ತಾರೆ. ಇರುವಂತ ಕಿತ್ತಾತಕ್ಕೆ ನಾನೇ ಕರಿತೀನ ತಗಿ, ಇಲ್ಲ ಅಂದರೆ ಇವಳನ್ನ ಬಗ್ಸಕ್ಕಾಗಕ್ಕಿಲ್ಲ. ಲೇ ರೇಖಾ, ರೇಖಾ ಬಾರೆ, ಎಷ್ಟೊತ್ತೆ? ಹಾಂ, ಈಟೊತ್ತಿಗೆ ನಾಲ್ಕು ಜನ ಹೆಂಗಸರು ರೆಡಿಯಾಗಿರೋರು ಕಣೆ. ಹಾಂ, ನೀನು ಒಂದು ಗಂಟೆಯಿಂದವ ಇನ್ನೂ ಸಿದ್ಧ ಆಯ್ತಾನೆ ಇದೆಯಲ್ಲ, ಬಿರ್ನೆ ಬಾಯಿಲಿ ಹೋಗೋಣ. ಏ ಬಸ್ ಸಿಗಕ್ಕಿಲ್ಲ ಇಲ್ಲಿಂದವ. ಹಾಂ, ಇಲ್ಲಿಂದ ಟಿಪ್ಟೂರ್ಗೆ ಹೋಗಿ ಅಲ್ಲಿಂದ ಕೆ ಬಿ ಕ್ರಾಸ್ಗೆ ಹೋಗಿ ಹೋಗ್ಬೇಕು. ಏಟೊತ್ತಾಯ್ತದ ಏನೋ, ಬಸ್ ಸಿಗಕ್ಕಿಲ್ಲ, ಬಾರೆ ಬೇಗ. ಓಹೋ ಹೋ ಹೋ, ಹಾಯ್ ಗೌಡಜ್ಜಿ, ಏನು ಹೀಗೆಲ್ಲ ರೆಡಿಯಾಗಿ ಬಂದಿದ್ದೀರಲ್ಲ ನೀವು? ಹಾಂ, ಇದೇನಿದು ಅದೇ ಹಳೆ ಸೀರೆ ರೆಡಿಯಾಗಿ ಬಂದಿದ್ದೀರಲ್ಲ, ಹೊಸ ಸೀರೆ ಯಾವುದೂ ಇರಲಿಲ್ವಾ? ನನ್ನ ಕೇಳಿದರೆ ನನ್ನ ಹತ್ರ ಸಾಕಷ್ಟು ಸೀರೆಗಳಿತ್ತು, ಕೊಡ್ತಾ ಇದ್ನಲ್ಲ, ಅದೇ ಹಳೆ ಸೀರೆ ಅದೇ ಥರ ರೆಡಿಯಾಗ್ಬಿಟ್ಟು ಬರ್ತೀರಪ್ಪ. ನನ್ನ ನೋಡಿ ಹೆಂಗೆಲ್ಲ ಸೀರೆ ಉಟ್ಕೊಂಡು, ಆ ಹೊಸ ಹೊಸ ಜಾಕೆಟ್ ತೊಗೊಂಡಿದ್ದೀನಿ, ಅದನ್ನೆಲ್ಲ ಹಾಕೊಂಡು ಹೆಂಗೆ ಸಿದ್ಧ ಆಗಿ ಬರ್ತೀನಿ ನೋಡಿ ನಾನು. ಹಾಂ, ನನ್ನ ನೋಡಿದ್ರೆ ಎಂಥವ್ರಾದ್ರೂ ತಲೆ ತಿರುಗಿ ಬೀಳಬೇಕು, ಹಂಗೆ ರೆಡಿಯಾಗಿ ಬರ್ತೀನಿ. ನೀವೇನು ನೀವು ಅದೇ ಹಳೆ ಸೀರೆ ಉಟ್ಕೊಂಡು ಬಂದಿದ್ದೀರಾ? ಅಲ್ಲ, ನಿಮ್ಮ ಸೊಸೆಗಾದರೂ ಬುದ್ಧಿ ಬೇಡವಾ? ಅವಳು ಅದೇ ಕೆಂಪು ಸೀರೆ ಉಟ್ಕೊ ಬಂದವಳೆ. ಅಯ್ಯೋ, ನಮ್ಮ ಪಾರ್ವತಕ್ಕಂಗೆ ಬೈತಾ ಇದ್ದೆ ನಾನು, ಇದೇನಕ್ಕ ನೀನು ಇದೇ ಸೀರೆ ಉಟ್ಕೊತಿದ್ಯಾ ಅಂತ. ನೀವು ನೋಡಿದ್ರೆ ನೀವು ಹಂಗೆ ಹಳೆ ಹಳೆ ಸೀರೆನೇ ಉಟ್ಕೊ ಬಂದಿದ್ದೀರಪ್ಪ. ಛೀ ಛೀ ಛೀ, ನಿಮ್ಗೊಂದು ಚೂರು ಡ್ರೆಸ್ಸಿಂಗ್ ಸೆನ್ಸ್ ಅನ್ನೋದೇ ಇಲ್ಲ. ಅಯ್ಯೋ ಯವ್ವ ರೇಖಾ, ನಿನ್ನಂಗೆ ನಾವು ರೆಡಿಯಾಗಿ ಕೂತಿದ್ರೆ ದಿನವ? ಹಾಂ, ನಮ್ಮ ಗಂಡಸರು, ನಮ್ಮ ಮನೆ ಗಂಡಸರು ಮನೆ ಬಿಟ್ಟು ಆಚೆಗೆ ತಳ್ತಾರೆ ಅಷ್ಟೇ. ಹಾಂ, ಈ ಸಿದ್ಧ ಆಗತ್ಕೆಯಾ ನಮ್ಮ ಮನೆ ಗಂಡಸರು ಬೈತಾ ಕೂತಿರ್ತಾರೆ, ಏಟೊತ್ತು ಸಿದ್ಧ ಅದೆಯಾ ನೀನು, ಹಾಂ ಎಷ್ಟೊತ್ತು ಕಾಡ್ತೀಯ ಹಂಗೆ ಹಿಂಗೆ ಅಂತವ. ಇನ್ನು ನಿನ್ನಂಗೆ ಆ ಮೇಕಪ್ ಮಾಡ್ಕೊಂಡು ಆ ಕೂದಲೆಲ್ಲವ ಜುಟ್ಟು ಬಾಚ್ಕೊಂಡು ಹಂಗೆಲ್ಲ ಹೊಂಟು ಅಂದರೆ ಹಾಂ ಪೊರ್ಕೆ ಕಡ್ಡಿ ಇಟ್ಕೊಬತ್ತಾರೆ ಕಣವ ನಮ್ಮ ಮನೆಯವರು. ನಿನಗೇನು ಪ್ಯಾಟೆಲಿರ್ತೀಯ, ಯಾರು ಹೇಳೋರಿರಲ್ಲ ಕೇಳೋರಿರಲ್ಲ, ನಿಂದೆ ರಾಜ್ಯಭಾರ ಬಿಡು. ನಿನ್ನಂಗೆ ನಾವು ಹಂಗಲ್ಲ ಗೌರಜಿ, ನಿನಗೆ ಒಂಚೂರು ಗೊತ್ತೇ ಆಗಲ್ಲ ಬಿಡು. ಹಾಂ, ನಿನ್ನ ಹಂಗಿರಲಿ, ನಿನಗೇನೋ ವಯಸ್ಸಾಯಿತು, ಹೆಂಗಾದ್ರೂ ರೆಡಿ ಆದರೂ ನಡೆಯುತ್ತೆ. ಅಲ್ಲ ಪಾಪ, ನಿನ್ನ ಸೊಸೆನಾದರೂ ಚಂದ ರೆಡಿ ಆಗಬೇಕಲ್ಲ, ಯಾಕಮ್ಮ ನೀನು? ಹಾಂ, ಇದೇನಮ್ಮ ಹಿಂಗೆ ರೆಡಿಯಾಗಿ ಬರ್ತೀಯ? ನನ್ನ ಹತ್ರ ನೀನು ಟ್ರೈನಿಂಗ್ ತಗೋ ಸ್ವಲ್ಪ, ಹೆಂಗೆ ಮೇಕಪ್ ಮಾಡ್ಕೊಳ್ಳೋದು, ಏನು ಮಾಡೋದು ನೋಡು. ನೀನು ನನ್ನ ಕೂಲಿಂಗ್ ಗ್ಲಾಸ್ ನೋಡು, ಎಷ್ಟು ಚಂದ ಕಾಣಿಸ್ತೈತೆ. ನೀನೊಂದು ಐಬ್ರೋನೂ ಬಳ್ಕೊ ಬಂದಿಲ್ವಲ್ಲಮ್ಮ? ಅಯ್ಯೋ, ಐಬ್ರೋನೇ ಹಚ್ಚಿಲ್ಲ ನೀನು, ಇನ್ನು ಲಿಪ್ಸ್ಟಿಕ್ ಏನು ಕೇಳ್ತೀಯ? ಆ ಲಿಪ್ಸ್ಟಿಕ್ ಆದರೂ ಬಂದು ನನ್ನ ಹತ್ರ ಹಾಕ್ಸ್ಕೊಂಡು ಹೋಗ್ಬೇಕು ತಾನೇ ನೀನು. ಈ ಅಜ್ಜಿ ಜೊತೆ ಸೇರ್ಕೊಂಡು ಸೇರ್ಕೊಂಡು ನೀನು ಒಂಚೂರು ಡ್ರೆಸ್ಸಿಂಗ್ ಸೆನ್ಸ್ ಇಲ್ದವಳ ಥರ ಆಗಿದ್ಯಪ್ಪ. ಏ ಹಂಗಲ್ಲ ಕಣತೆ, ಅದು ನಾವೆಲ್ಲವ ಹಳ್ಳಿ ಜನಗಳಲ್ವಾ, ಹಿಂಗಿದ್ರೆ ನಾವೆಲ್ಲ ಚಂದ. ನಿಮ್ಮಂಗೆ ನೀವಾದರೆ ಸಿಟಿಲಿದ್ದೀರಾ, ಹೆಂಗಿದ್ರೂ ನಡೀತದೆ. ನಾವು ಹಂಗೆಲ್ಲ ಇರೋಕ್ಕಾಗಕ್ಕಿಲ್ಲ ಇಲ್ಲಿ ಹಳ್ಳೀಲಿ. ಅಯ್ಯೋ, ಒಂದೀಟು ಚಂದಾಗಿರೋ ಚಪ್ಪಲಿ ಹಾಕೊಂಡು ಹೋದ್ರೇ ನೋಡ್ಲೇ ಅವಳೆ ಎಂಥ ಸ್ಟೈಲ್ ಮಾಡ್ತಾವಳೆ, ಇಷ್ಟಿಷ್ಟು ಉದ್ದ ಚಪ್ಪಲಿ ಹಾಕೊಂಡು ಹೋಯ್ತಾವಳೆ ಅಂತವ ಬೈಕತ್ತಾರೆ. ಅಂಥದ್ರಲ್ಲಿ ನಿಮ್ಮಂಗೇನಾದ್ರು ನಾವು ರೆಡಿ ಆಗ್ಬಿಟ್ರೆ ಓ ಮುಗೀತು ನಮ್ಮ ಕತೆ ಬಿಡಿ. ಹಾಂ, ನಮ್ಮ ಮನೇಲಿ ಇನ್ನೇನಿಲ್ಲ, ಆಮೇಲೆ ಬಡ್ದು ಬಡ್ದು ಬಡ್ದಾಕ್ಬಿಡ್ತಾರೆ ನನ್ನ ಅಷ್ಟೇ ಆಮೇಲೆ.
ಏನಾಗಲ್ಲ ಅತ್ತೆ, ಅದೆಲ್ಲವಾ ಹೇಳೋಕ್ಕಾಗಲ್ಲ. ನಿಮ್ಮ ನಿಮ್ಮ ಸಿಟಿಗೆ ತಕ್ಕಂಗೆ ನೀವಿದ್ದೀರಾ, ನಮ್ಮ ಹಳ್ಳಿಗೆ ತಕ್ಕನಂಗೆ ನಾವಿದ್ದೀವಿ. ನೀವು ನಮ್ಮಂಗೆ ಆಗೋಕ್ಕಾಗಕ್ಕಿಲ್ಲ, ನಾವು ನಿಮ್ಮಂಗೆ ಆಗೋಕ್ಕಾಗಕ್ಕಿಲ್ಲ ಬಿಡಿ. ಹೆಂಗೋ ಯಾವ್ಯಾವ್ರ ಜೀವನ ಹೆಂಗೆ ಬರುತ್ತೋ ಹಂಗೆ ನಡ್ಸ್ಕೊಂಡು ಹೋಗೋದು ಅಷ್ಟೇ. ಅಯ್ಯೋ, ನೀನೇ ಹಿಂಗಂದ್ರೆ ಹೆಂಗಮ್ಮ? ಹೋಗ್ಲಿ ಬಿಡಿ, ಇವಾಗ ಹೊರಡೋಣ ನಡೀರಿ. ಎಷ್ಟೊತ್ತು ಅಂತ ಇಲ್ಲೇ ನಿಂತ್ಕೊಂಡು ಟೈಮ್ ಪಾಸ್ ಮಾಡ್ತಾ ಇದ್ದೀರಾ? ಹಾಂ, ನಾನು ಬಂದಿಲ್ಲ ಅಂತ ಆಗ್ಲೇಯಿಂದ ರೇಗಾಡ್ತಾ ಇದ್ರಿ, ಇವಾಗ ನೋಡಿದ್ರೆ ಟೈಮ್ ಪಾಸ್ ಮಾಡ್ಕೊಂಡು ನಿಂತಿದ್ದೀರಾ ಎಲ್ಲರೂ. ನಡಿ ನಡೀರಿ ಹೋಗೋಣ. ಅವ್ಯ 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 ಬೋ ಇದೆಯಾ ಕಂಡ್ಲೆ ನೀನು? ಹಾಂ, ಈಟೊತ್ಕಂಟವ ನಿನ್ನ ಕಾಯ್ಕೊಂಡು ನಿಂತಿದ್ರೆ ನೋಡಿ ಈಗ ಬಂದು ಆ ರಪ್ಪನ್ ಬಂದಳೆಯ ನೀನು. ಆ, ಹೋಗಿ ಹೋಗಿ ನಡೀರಿ ಹೋಗೋಣ ಅಂತ ಹೇಳ್ತಾ ಇದೆಯಲ್ಲ, ಆ ನಾವು ಟೈಮ್ ಪಾಸ್ ಮಾಡ್ಕೊಂಡು ನಿಂತೀವಂತೆ. ಅಯ್ ನಡೀರಲ್ಲೇ ಅಮ್ಮಣಿ ಪರತಕ, ನಡೀರಿ ಹೋಗೋಣ, ಇವಳನ್ನೇನು ಕಾಯ್ಕೊಂಡು ನಿಂತ್ಕೊಳ್ಳೋದಿಲ್ಲಿ. ಅಯ್ಯೋ ಗೌರಜ್ಜಿ, ಹಾಗೆಲ್ಲ ಕೋಪ ಮಾಡ್ಕೋಬಾರ್ದು, ನಡೀರಿ ಹೋಗೋಣ. ಒನ್ ಮಿನಿಟ್ ಒನ್ ಮಿನಿಟ್, ನಾನು ನಂದು ಪರ್ಸೆಲ್ಲ ಬಿಟ್ಬಿಟ್ಟು ಬಂದ್ಬಿಟ್ಟಿದ್ದೀನಿ. ನೀವು ಹೋಗ್ತಾ ಇರಿ, ನಾನು ಹಾಗೆ ಹೋಗಿ ಪರ್ಸ್ ತೊಗೊಂಡು ಬಂದ್ಬಿಡ್ತೀನಿ, ಆಯಿತಾ? ನೀನು ಏನಾದ್ರು ತಗೋಬಾರವ ಮಾರತಿ, ನೀನು ಪರ್ಸಾದರೂ ತಗೋಬಾ, ಚಪ್ಪಲಿ ಆದರೂ ತಗೋಬಾ, ಶೂ ಆದರೂ ತಗೋಬಾ, ಏನಾದರೂ ತಗೊಂಡು ಹಾಕಬಾ, ನಾವು ಹೋಯ್ತಾ ಇರ್ತೀವಿ. ಬಸ್ ಗಿಸ್ ಮಿಸ್ ಆಯಿತು ಅಂದರೆ ಆಮ್ಯಾಕೆ ನಮ್ಮನ್ನು ಬಂದು ಕೇಳಂಗಿಲ್ಲ ನೀನು, ಈಗಲೇ ಹೇಳ್ತೀವಿ ನೋಡು. ಹಾಂ ಪಾರ್ವತಿ, ನಿಂಗೂ ಅಷ್ಟೇ ಕಣ್ಲೆ, ಆಮೇಲೆ ಬಿಟ್ಟೋದ್ರು ಅಂತವ ನೀನು ಸಿಟ್ಟು ಮಾಡ್ಕೊಳಂಗಿಲ್ಲ. ಬಸ್ ಮಿಸ್ ಆದರೆ ನಾನೇನು ಮಾಡೋಕ್ಕಾಗಲ್ಲ, ನಾನು ಹೋಗಲ್ಲಿ ಬಸ್ ಸ್ಟ್ಯಾಂಡಲ್ಲಿ ನಿಂತ್ಕೊಂಡಿರ್ತೀನಿ, ಬನ್ನಿ ನೀವು ಅದೇನೇನು ತಗೋಬೇಕೆಲ್ಲ ತಗೊಂಡು. ಹಾಂ ಅಯ್ಯೋ ರೇಖಕ್ಕ, ಹಂಗೆಲ್ಲವಾ ಪರ್ಸ್ ತಗೋತೀನಿ ಅದು ತಗೋತೀನಿ ಇದು ತಗೋತೀನಿ ಅಂದರೆ ತಡ ಆಯ್ತದೆ ಕಣಕ್ಕ. ಅಲ್ಲಿ ಬಸ್ ಬೇರೆ ಹೊಂಟೋಯ್ತದೆ, ನಮ್ಮೂರಿಂದ ಇರೋದೇ ಇಷ್ಟೊತ್ತಿನಲ್ಲಿ ಒಂದೇ ಬಸ್ಸು. ನೀವು ಬೇರೆ ಇನ್ನೂ ಪರ್ಸ್ ತಗೋತೀನಿ ಅಂತ ಹೋದರೆ ಬಸ್ ಮಿಸ್ ಆದರೆ ಆಮೇಲೆ ನಮ್ಮನ್ನು ಕರ್ಕೊಂಡು ಹೋಗೋರು ಯಾರು? ನನಗೂ ಗೊತ್ತಾಗೋದಿಲ್ಲ ಕಣಕ್ಕ. ಹಾಂ, ಈ ಗೌರಜ್ಜಿ ಐತೆ ಅಂತವ ಅದ್ರ ಜೊತೆಲಿ ಹೊಂಟ್ಬಿಟ್ಟಿದ್ದೀನಿ ನಾನು. ನೀವು ಬೇರೆ ಇವಾಗ ಹಿಂಗೆಲ್ಲ ಮಾಡ್ಕೊಂಡ್ರೆ ಏನು ಮಾಡೋದಕ್ಕ? ಬನ್ನಿ, ಯಾವ ಪರ್ಸು ಬೇಡ, ನನ್ನ ಹತ್ರ ದುಡ್ಡೈತೆ ಬನ್ನಿ. ಹಾಂ, ನಿಮ್ಮದು ಜೋಬಲ್ಲಿ ಒಂದಿಟ್ಟು ದುಡ್ಡಿತ್ತಲ್ಲ ಹಾಕೊಂಡಿದ್ರಲ್ಲ ಆವಾಗಲೇ, ಅಷ್ಟೇ ಸಾಕಾಯ್ತದೆ. ಇನ್ನೇನು ದೇವಸ್ಥಾನದ ಹತ್ರ ಒಂದಿಟ್ಟು ಹಣ್ಣುಕಾಯಿ ತಗೊಂಡ್ರೆ ಆಯಿತು, ಬಸ್ ಎಲ್ಲವ ಫ್ರೀ ಅಲ್ವೇನಕ್ಕ? ಬಾರಕ್ಕ ಹೋಗೋಣ ತೆಗಿ, ಆಮೇಲೆ ನೋಡ್ಕೊಳ್ಳೋಣ. ಹ್ಞೂ ಹೌದು ಹೌದು Parvathi, you are right. Bus miss ಆದರೆ ಆಮೇಲೆ ನಮ್ಮನ್ನ ಕರ್ಕೊಂಡು ಹೋಗೋರು ಯಾರೂ ಇರಲ್ಲ, ನಾವಿಬ್ಬರೇ ಹೋಗೋಕ್ಕೆ ಕೂಡ ಬೋರ್ ಆಗುತ್ತಲ್ವಾ? ನಡಿ ಇವಾಗ ಆಯಿತು ಹೋಗೋಣ, ಆಮೇಲೆ ನೋಡ್ಕೊಳ್ಳೋಣ ಬಂದು. ಹ್ಞೂ ಗೌರಕ್ಕ ನಡಿಯಕ್ಕ, ನಾವು ನಿಮ್ಮ ಜೊತೆನೇ ಬರ್ತಾಯಿದ್ದೀವಿ ನಡಿ. ಹಾಂ, ಬಿರ್ಬಿರ್ ನಡೀರಿ, ಹೆಜ್ಜೆ ಹಾಕ್ರಿ.
ಹಲೋ ಗೌಡ್ರೆ, ಆ, ಇದೇನಿದು ಗೌಡ್ರೆ, ಈಟೊತ್ತಲ್ಲಿ ನಮ್ಮ ಬೀದಿಲಿ ಏನು ಮಾಡ್ತಾಯಿದ್ದೀರಿ ನೀವು? ಹಾಂ, ಇದು ಬಾರ್ಗೆ ಹೋಗೋ ರೋಡು ಗೌಡ್ರೆ, ನಿಮ್ಮಂಥವ್ರೆಲ್ಲ ಇಲ್ಲಿಗೆಲ್ಲ ಬರಬಾರ್ದು ಗೌಡ್ರೆ. ಇದೇನು ಗೌಡ್ರೆ ಈ ಕಡೆಗೆ ಬಂದಿದ್ದೀರಿ? ಹಾಂ, ಎಲ್ಲೋಯ್ತು ಈಟ್ ದಿನ ಎಲ್ಲ ಹೋಗ್ತಾಯಿದ್ರಿ ಇಷ್ಟೊತ್ತಲ್ಲಿ? ಏ ಸೀನಪ್ಪ, ಎಲ್ಲೂ ಇಲ್ಲ ಕಣ್ಲ. ಅದೇಯಾ ರಾಗಿ ಎಲ್ಲನೂ ಕುಯ್ಸಿದ್ದೆ, ಆ, ಒಂದಿಟ್ಟು ಎಲ್ಲ ಗೆ ಇದೆಲ್ಲ ಕೇರಿ ಎಲ್ಲ ಮಾಡಬೇಕಿತ್ತು. ಯಾರಿಗೆ ಕೂಲಿಯವ್ರು ಸಿಗ್ತಾ ಇಲ್ಲ ಕಣ್ಲ. ಅದಕ್ಕೆ ತಾನೇ ನಾನು ಮಿಷಿನ್ ತಂದು ಎಲ್ಲ ಮಾಡಿಸಿದ್ದೆ. ಈಗ ನೋಡಿದ್ರೆ ಯಾರು ಕೂಲಿಯವ್ರು ಸಿಗ್ತಾ ಇಲ್ಲ. ಅದಕ್ಕೆ ಯಾರು ಸಿಕ್ಕರೆ ಏನು ಅಂತ ಹೋಯ್ತಾ ಇದ್ದೆ, ಊರ ಕಡೆಗೆ ಹೋಯ್ತಾ ಇದ್ನಲ್ಲ ಆತಾಗಿ ಈ ಕಡೆಯಿಂದನೇ ಬಂದೆ ಕಣ್ಲ ಸೀನಪ್ಪ. ಹಾಂ, ಯಾರು ಗೊತ್ತೇ?
ಯಾ ಗೌಡ್ರೆ, you don't worry ಗೌಡ್ರೆ. ಅಲ್ಲ ಗೌಡ್ರೆ, ಈ ಸೀನಪ್ಪ ಇದ್ದಾಗ ನೀವು ಬೇಲೆ ಕೂಲಿಯವ್ರನ್ನೆಲ್ಲವ ಕರಿಯಕ್ಕೆ ಹೋಗ್ತಾ ಇದ್ದೀರಲ್ಲ ಗೌಡ್ರೆ. This is not at all good ಗೌಡ್ರೆ, not at all good. ನಾನು ಬರ್ತೀನಿ ಗೌಡ್ರೆ. ಅದೇನು ರಾಗಿ ಕೇರ್ಬೇಕಾ, ಏನು ಮಾಡಬೇಕು, ಆ ಅದೆಲ್ಲನೂ ಮಾಡ್ತೀನಿ ಗೌಡ್ರೆ. ಆ ರೋಡ್ಗೆ ಹಾಕೊಂಡ್ರೆ ಎರಡು ದಿನದಲ್ಲಿ ಎಲ್ಲನೂ ಆ ಜರ ಜರ ಅಂತ ಮಾಡಿ ಮುಗಿಸ್ಬಿಡ್ತೀನಿ ಗೌಡ್ರೆ. You don't worry ಗೌಡ್ರೆ. ಸುಮ್ಕಿರಿ ಗೌಡ್ರೆ. ನನ್ನ ಜೊತೆಲಿ ಯಾರು ಒಬ್ರನ್ನ, ಹೆಣ್ಣಾಳ್ನ ಯಾರನ್ನಾರು ಒಬ್ರನ್ನ ಕರ್ಕೊಬತ್ತೀನಿ. ಅವರು ನಾನು ಇಬ್ಬರು ಸೇರ್ಕೊಂಡು ಎಲ್ಲ ಕೆಲಸನೂ ಮಾಡಿ ಮುಗಿಸ್ಬಿಡ್ತೀವಿ ಗೌಡ್ರೆ. ಹ್ಞೂ ಸರಿ ಕಣ್, ಆಯ್ತು ಬಿಡಪ್ಪ ಸೀನಪ್ಪ. ನಾನು ನಿಂಗೆ ಅದೆಲ್ಲ ಎಲ್ಲಿ ಮಾಡಕ್ಕೆ ಬರ್ತದೆ, ಹೊಲ ಗಿಲದ ಕೆಲಸ ಆದರೆ ಮಾಡ್ತೀಯ ಅಂತವ ಕರಿಯಕ್ಕೆ ಬಂದಿರಲಿಲ್ಲ ಅಷ್ಟೇ. ಇನ್ನೇನು ನೀನೇ ಬಂದು ಮಾಡ್ತೀನಿ ಅಂತಿದ್ಯಲ್ಲ, ಬಿಡತ್ತಾಗಿ ನೀನೇ ಬಂದು ಮಾಡು. ಹಂಗೆ ರಂಗಜ್ಜನು ಕರ್ಕೊಬಾ. ಅವಜ್ಜ ಆಮೇಲೆ ನನಗೆ ಕೆಲಸ ಹೇಳಿಲ್ಲ ಕೆಲಸ ಹೇಳಿಲ್ಲ ಅಂತವ ಕೂಯಿ ಅಂತಿರ್ತಾನೆ. ಹಾಂ, ಅವನು ಕರ್ಕೊಬಾ, ಕೊರಗ್ತಿರ್ತಾನೆ ಸುಮ್ಕ ಮೇಲೆ. ಹಾಂ, ಇಬ್ಬರೂ ಬಂದು ಅದೇನೈತಿ ಕೆಲಸ ಎಲ್ಲ ಮುಗಿಸಿ ಕೂಲಿ ತಗೊಂಡು ಹೋಗ್ರಿ. ಓಕೆ ಗೌಡ್ರೆ, ಓಕೆ. ಹಂಗಾದ್ರೆ ಗೌಡ್ರೆ ನಾಳಿಕೆ ಬಂದ್ಬಿಡ್ತೀವಿ ಗೌಡ್ರೆ. ಹಾಂ, ಏನಂತೀರಾ? ನಾಳಿಕೆ ಮುಂಜಾನೆಗೆಯ ನಾನು ಆ್ಯಂಡ್ ನನ್ನ ದೋಸ್ತು ರಂಗಜ್ಜ ಇಬ್ರು ಮನೆ ಹತ್ರ ಹಾಜರಾಗೋಗ್ತೀವಿ ಗೌಡ್ರೆ. You don't worry ಗೌಡ್ರೆ. ಈಗ ಆರಾಮಾಗಿ ನೀವು ಮನೆಗೆ ಹೋಗಿ ಆರಾಮಾಗಿ ಮಲ್ಕೊಳ್ಳಿ ಹೋಗಿ ಗೌಡ್ರಿ. ಸರಿ ಕಣಪ್ಪ, ಆಯಿತು, ಬರೋಣ. ಓ ಇದೇನ್ಲ? ಹಾಂ ಸೀನಪ್ಪ, ಎಲ್ಲವ ನಿಮ್ಮ ಅವ್ವನು ನಿಮ್ಮ ಹೆಂಗಸ್ರು ಇನ್ನೂ ಯಾರೋ ಪಾರ್ವತಕ್ಕೆ ಯಾರು ಕಾಣ್ತಾರೆ, ಎಲ್ಲೋ ಎಲ್ಲೋ ಒಂಟಿರಂಗವ್ರಲ್ಲ. ಹಾಂ, ಎಲ್ಗೋಯ್ತವ್ರೆ ಎಲ್ಲರೂ? ಅಲ್ಲಿ ನೋಡಲ್ಲಿ ಎಲ್ಲರೂ ಅವರೇ ತಾನೆಯಾ? ನಿಮ್ಮ ಅವ್ವನೇ ಏನೋ ನೋಡಲ್ಲಿ ಮಧ್ಯದಲ್ಲಿ ಕಾಣ್ತೈತಲ್ಲ. ಓಹೋ ಹೋ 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 ಹೋ, ಲೇಡೀಸ್ ಸಂಘದವರು ಎಲ್ಲೋ ಪ್ಲಾನ್ ಮಾಡ್ಕೊಂಡು ಟ್ರಿಪ್ ಹೋಗ್ತಿರಂಗೆ ಕಾಣ್ತಾರೆ ಗೌಡ್ರೆ. ಎಲ್ಲರೂ ಬೆಳ್ ಬೆಳಿಗ್ಗೆ ರೆಡಿಯಾಗಿ ಎಲ್ಲೋ ಹೊಂಟವ್ರೆ ಗೌಡ್ರೆ ಇವರು. ಓಹೋ, ಹೆಂಗಸ್ರೆಲ್ಲ ಒಟ್ಟಿಗೆ ಸೇರ್ಕೊಬಿಟ್ಟವ್ರೆ. ಹಾಂ, ಎರಡು ಜಡೆ ಒಟ್ಟಿಗೆ ಇರಬಾರ್ದು ಅಂತ ನಾಲ್ಕು ನಾಲ್ಕು ಜಡೆ ಐತೆ ಗೌಡ್ರೆ ಇಲ್ಲಿ. ನೋಡ ನೀರಿ ಗೌಡ್ರೆ, ಎಲ್ಲಿಗೆ ಹೋಗ್ತಾವ್ರೆ ಕೇಳ್ತೀನಿ. ನನಗಂತೂ ಒಂಚೂರು ಗೊತ್ತಿಲ್ಲ ಗೌಡ್ರೆ. ನಾನು ನಿನ್ನೆ ಸಹ ಇಲ್ಲಿ ಮಲ್ಕೊಂಡಿದ್ದೆ, ಮನೆಗೆ ಹೋಗಿರ್ಲಿಲ್ಲ ಗೌಡ್ರೆ. ಆದ ಕಾರಣ ನನಗಂತೂ ಏನು ನಡೆದೈತೆ ಅಂತಲೇ ಗೊತ್ತಿಲ್ಲ ಗೌಡ್ರೆ. ಗೌಡ್ರೆ, ನೀವು ಸ್ವಲ್ಪ ದಾರಿ ಬಿಡಿ ಗೌಡ್ರೆ, ಅದೇನು ನಡೆಸ್ತವ್ರೆ ಅಂತವ ಇವತ್ತು ಕೇಳ ಬಿಡೋಣ. ಒಂಚೂರು ಚೂರು ಅರ್ಗಾಗಿ ಗೌಡ್ರೆ, ನೀವು ಈ ಕಡೆ ಸೈಡಿಗೆ ಬನ್ನಿ ಗೌಡ್ರೆ, ಸೈಡಿಗೆ. ಹಲೋ, ಎಕ್ಸ್ಕ್ಯೂಸ್ ಮೀ, ಲೇಡೀಸ್ ಸಂಘದ ಅಧ್ಯಕ್ಷರಾದ ಸನ್ಮಾನ್ಯ ನಮ್ಮ ಅವ್ವನವರು, ಆಮೇಲೆ ಉಪಾಧ್ಯಕ್ಷರಾದ ನಮ್ಮ ಹೆಂಗಸರು ಎಲ್ಲರೂ ಗುಂಪು ಕಟ್ಕೊಂಡು ಎಲ್ಲಿಗೆ ಹೋಯ್ತಾ ಇದ್ದೀರಾ? ಹಾಂ ಹಾಂ ಎಲ್ಲಿಗೆ ಹೋಗ್ತಿದ್ದೀರಾ ಹೇಳಿ ಮೊದಲು.
ಲೇ ಸೀನಪ್ಪ, ಅದು ಎಲ್ಲೆಲ್ಲಿ ಬಿದ್ದಿರ್ತೀಯ ಏನ್ಲ? ಅದ್ಯಾಕ್ಲಾ ಹಾಂ ನಿನ್ನೆ ಸದ್ಯಾಕೆ ಮನೆಗೆ ಬಂದಿಲ್ಲ ನೀನು? ಏಯ್, ನೀನು ಏನ್ರು ಪಾಪ ಕಾದು ಕಾದು ಹನ್ನೊಂದು ಗಂಟೆ ಆಯಿತು. ಅತ್ತೆ ಅದು ಎಲ್ಗೋದ್ರು ಏನೋ ಅಂತವ ಉಣ್ಕೊಂಡು ಮಲ್ಕೊಂಡ್ಲು. ಹಾಂ, ಅವಳು ಪಾಪ ಹನ್ನೊಂದು ಗಂಟೆ ಗಂಟೆ ಕಾಯ್ತವಳೆ, ನೀನು ಎಲ್ಗೋಗಿದ್ಲಾ?
Mother India, Mother India, you don't know your son? ಹಾಂ, ಅಲ್ಲ ಕಣಮ್ಮ, ನಾನು ಮಮ್ಮಿ, ನಾನು ಯಾವತ್ತಾದರೂ ಒಂದಿನ ಆದರೂ ಮನೆಗೆ ಬಂದಿದ್ದೀನ ಸರಿಯಾಗಿ? ನಿನಗೆ ಗೊತ್ತು ತಾನೆಯ, ನಾನು ಇಲ್ಲ ಬಾರ್ ಹತ್ರ ಮಲ್ಕೊಂತೀನಿ, ಇಲ್ಲ ಗೌಡ್ರ ತೋಟದ ಕೆಲಸ ಇದ್ರೆ ಅಲ್ಲೋಗಿ ಮಲ್ಕೊಂತೀನಿ. ನಿಂಗೆ ಇಷ್ಟೆಲ್ಲ ಗೊತ್ತಿದ ಮೇಲುವೆ ಅದು ಹೆಂಗಮ್ಮ ಕೇಳ್ತಾ ಇದೀಯ ನೀನು, ಯಾಕೆ ಬಂದಿಲ್ಲ ಅಂತ? ಮಮ್ಮಿ, ಹೆಂಗೆ ಕೇಳ್ತಾ ಇದೀಯ ನೀನು?
ಅಯ್ಯೋ ಹ್ಞೂ ಕಣಪ್ಪ, ನೀನು ಕೇಳೋದು ತಪ್ಪೇ. ಹಾಂ, ಈಗ ಯಾಕೆ ಕೇಳ್ತಾ ಇದ್ದೀ ಮತ್ತು ನೀನು? ಹಾಂ, ನಾನು ನಿನ್ನನ್ನು ಕೇಳಬಾರ್ದು ಅಂದರೆ ನೀನು ನಾವು ಎಲ್ಗೋಯ್ತೀವಿ ಎಲ್ಲಿ ಬರ್ತೀವಿ ಅಂತ ಕೇಳಂಗಿಲ್ಲ.
Okay mummy, okay, I understood. This is a give and take policy, mummy. Okay, I understood. ಈಗ ನಾನು ನಿನ್ನ ಕೇಳಲ್ಲ ಮಮ್ಮಿ, ನನ್ನ ಧರ್ಮಪತ್ನಿನ ಕೇಳ್ತಾ ಇದ್ದೀನಿ ಮಮ್ಮಿ. ಲೇ ಧರ್ಮಪತ್ನಿ, ಎಲ್ಲಿಗೆ ಹೋಯ್ತಾ ಇದ್ದೀರಿ ಎಲ್ಲರೂ ಹೇಳಿ ಇವತ್ತು. ಆ ಏನು ಸಿನಿಮಾ ಗಿನ್ಮಾ ನೋಡೋಕೆ ಹೋಯ್ತಾ ಇದ್ದೀರಿ ಏನು ಅಂತ ಗೊತ್ತಾಯ್ತಲ್ವಲ್ಲ. ಆ ಯಾವುದಾದ್ರೂ ಹೊಸ ಫಿಲಮು ರಿಲೀಸ್ ಆಗಿಲ್ಲ, ಯಾರಾದ್ರೂ ನೋಡೋಕೆ ಹೋಗ್ತಾ ಇದ್ದೀರಾ ಇವರು? ಆ ಧರ್ಮಪತ್ನಿ ಅವರೇ, ಈಗ ಹೇಳ್ಬೇಕಾಗಿ ವಿನಂತಿ.
ಯೋ, ನಾವು ಎಲ್ಗೂ ಹೋಯ್ತಾ ಇಲ್ಲ ಕಂಡಯ್ಯ. ಅಲ್ಲೆಯ ಹತ್ಯಾಳ ನರಸಿಂಹಸ್ವಾಮಿ ಬೆಟ್ಟಕ್ಕೆ ಹೋಗೋಣ ಅಂತವ ಪಾರ್ವತಕ್ಕನ ಹೊರ್ಗಿತ್ತಿ ಬಂದಿದ್ರಲ್ಲ ಬೆಂಗಳೂರು ಆಂಟಿ ಅವರು ಹಂಗಂತ ಅಂದರು. ಬೆಂಗಳೂರತ್ತೆ ಗೊತ್ತಿಲ್ವ ನಿನಗೆ? ಹಾಂ, ಅವರೊಂದಿಟ್ಟು ಹಂಗೆ ಆ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬರೋಣ ಅಂತ ಅಂತಿದ್ರು. ಅದಕ್ಕೆ ಅತ್ತಾಗೆ ಎಲ್ಲ ಹೋಗಿ ಬರೋಣ ಅತ್ತಾಗೆ ಅಂತ ನಾನೇ ಅತ್ತೇನು ಕೇಳಿದೆ. ಇನ್ನೇನು ಫ್ರೀ ಬಸ್ ಐತಲ್ಲ ಅಂತವ ಅತ್ತೆನೂ ನಡೀರಲ್ಲ ಅತ್ತಾಗ ಹೋಗಿ ಬರೋಣ ಅಂತವ ನಾಲ್ಕು ಜನನೂ ಹೊಲ್ಟಿದ್ದೀವಿ. ಹಾಂ.
ಓಹೋ ಹೋ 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 ಹೋ, everyone are going to temple run, okay. ಹಾಂ, ಆಮೇಲೆ ಬೆಂಗಳೂರು ಆಂಟಿ, ನಿಮ್ಮನ್ನ ನಾನು ಗಮನಿಸ್ಲೇ ಇಲ್ಲ ನೋಡಿ. ಹಾಂ ಹಾಂ, ಯಾವಾಗ ಬಂದ್ರಿ? ಚೆಂದಾಗಿದ್ದೀರಾ ಏನು? ಹಾಂ, ಒಂದು ಮಾತಾಡ್ಸಲ್ವಲ್ಲ, ಈ ಸೀನಪ್ಪ ಹೆಂಗವನೇ ಏನು ಅಂತ. ಸ್ಟೈಲಾಗಿ ಕನ್ನಡಕ ಬೇರೆ ಹಾಕೊಂಡಿದ್ದೀರಾ ನೀವು. ಆ ಕನ್ನಡಕದ ಒಳಗಿಂದ ನಾನು ಕಾಣ್ತಾ ಇದ್ದೀನಿ ಏನು ಅಂತ ಗೊತ್ತಾಯ್ತಾ ಇಲ್ವಲ್ಲಪ್ಪ.
ಏ no no Seenappa, I know you. ನಿನ್ನನ್ನು ಮರೆಯೋಕ್ಕಾಗತ್ತಾ ಸೀನಪ್ಪ? ನಾನು ಆವಾಗಲೇ ಕೇಳೋಣ ಅಂತ ಅಂದ್ಕೊಂಡೆ, ಕೇಳೋಕ್ಕೆ ಆಗಿಲ್ಲ ನಿನ್ನ ಬಗ್ಗೆ. ಅದೇ ನೀನು ಎಲ್ಲಾದರೂ ಇಲ್ಲೇ ಓಡಾಡ್ಕೊಂಡು ಇರ್ತೀಯ ಅಂತ ಸುಮ್ಮನಾದೆ. ಹಾಂ, ಏನಪ್ಪ ಚೆನ್ನಾಗಿದ್ಯಾ?
ಹ್ಞೂ ಕಣ ಆಂಟಿ, ನಾನು ಚೆನ್ನಾಗಿವ್ನಿ. ನೀನೇನು ಆಂಟಿ ಹಿಂಗೆ ವಯಸ್ಸಾದ್ರೂ ಸ್ಟೈಲ್ ಮಾಡ್ಕೊಂಡು ನಿಂದೇ ಜೀವನ ಸೂಪರು ಕಣ ಆಂಟಿ. ಆ ಕೋಟ್ ಏನು ಕೇಳ್ತೀಯಾ, ಆ ಸರ ಏನು ಕೇಳ್ತೀಯಾ? ಓಹೋ, ಕನ್ನಡಕ ನೋಡಪ್ಪೋ.
ಆಂಟಿ ಬಂದ್ಲು ಆಂಟಿ, ಆಂಟಿ ತುಂಬ ತುಂಟಿ ಅಂತ ಹಾಡು ಹೇಳ್ಬೇಕು ಆಂಟಿ ನಿನ್ನ ಹತ್ರ. ಹಂಗಿದೆಯಾ ಬಿಡು ನೀನು. ಹಾಂ, ಚೆನ್ನಾಗಿದ್ದೀರಾ ಆಂಟಿ, ಚೆನ್ನಾಗಿದ್ದೀರಾ?
ಅಲ್ಲ ಸೀನಪ್ಪ, ಎಲ್ಲ ಸರಿ, ಆ ನಿನ್ನನ್ನು ಹೊಗಳ್ತೀಯ ಯಾವಾಗಲೂ ಓಕೆ, ಆದರೆ ನೀನು ನನ್ಕಿನ್ನ ಒಂಚೂರು ದೊಡ್ಡವನೇ. ಆ ನೀನು ಹೆಂಡ್ತಿ ಏನೋ ಅತ್ತೆ ಅಂತವಳೆ ನಡೆಯುತ್ತೆ, ಆ ನೀನು ಅದ್ಯಾಕೆ ನನ್ನ ಆಂಟಿ ಅಂತೀಯಲ್ಲ?
ಅಯ್ಯೋ ಆಂಟಿ, ಈ ವಿಷಯನೇ ಗೊತ್ತಿಲ್ವಾ ನಿಮಗೆ? ಇಡೀ ಊರಲ್ಲಿ ನಿಮ್ಮನ್ನ ಎಲ್ಲ ಗಂಡಸರುವೆ ಕರೆಯೋದೇ ಬೆಂಗಳೂರು ಆಂಟಿ ಅಂತ. ಇಲ್ಲ ಅಂದರೆ ಸ್ಟೈಲ್ ಆಂಟಿ ಅಂತಾರೆ, ಇಲ್ಲ ಅಂದರೆ ಬೆಂಗಳೂರು ಆಂಟಿ ಅಂತಾರೆ. ಆದರೂ ನಂದೊಂದು ಅಡ್ವೈಸ್ ಐತಿ ಆಂಟಿ. ಹ್ಞೂ ಏನಂದರೆ ಇಷ್ಟೊಂದು ಸ್ಟೈಲ್ ಮಾಡೋದು ಒಳ್ಳೇದಲ್ಲ. ಜೀವನಕ್ಕೆ ಎಷ್ಟು ಬೇಕೋ ಅಷ್ಟು ಸ್ಟೈಲ್ ಮಾಡಬೇಕು ಆಂಟಿ. ನೀವು ಸ್ವಲ್ಪ ಜಾಸ್ತಿನೇ ಮಾಡ್ತಾಯಿದ್ದೀರಾ, ಹುಷಾರಾಗಿರಿ. ಏನಂತೀರಾ? ಹಿಂಗಂದ ಸೀನಪ್ಪ ಅಂತವ ಬೇಜಾರು ಗೀಜಾರು ಮಾಡ್ಕೋಬೇಡಿ, ಈಗಲೇ ಹೇಳ್ತಾ ಇವ್ನಿ. ಏನೋ ನನ್ನ ಮನ್ಸಿಗೆ ಬಂದಿದ್ದನ್ನ ಒಂದಿಟ್ಟು ಹೇಳ್ದೆ ಅಷ್ಟೇ.
ಆಯಿತು ಬಿಡಪ್ಪ, ಹೋಗ್ಲಿ, ನಾನೇನು ಬೇಜಾರು ಮಾಡ್ಕೊಳ್ಳಲ್ಲ. ಅತ್ತೆ ಅತ್ತೆ ದೇವಸ್ಥಾನಕ್ಕೆ ಹೋಯ್ತಾ ಇದೀವಿ ಅಂತವ ಒಂದಿಟ್ಟು ದುಡ್ಡು ಇಸ್ಕೊಳ್ಳಿ ಅತ್ತೆ. ಹಾಂ ದುಡ್ಡು ಗಿಡ್ಡಿದ್ರು ಸುಮ್ಮ ಕುಡ್ದು ಕುಡ್ದು ಹಾಳು ಮಾಡ್ತಾರೆ, ಈ ನೆಪದಲ್ಲಾದರೂ ದುಡ್ಡು ಇಸ್ಕೊಂಡು ಹೋಗೋಣ. ಹಾಂ ಒಂದಿಟ್ಟು ಇಸ್ಕೊಳ್ಳಿ ಅತ್ತೆ. ಲೇ ಪಾಪ, ತಾರ್ಲ ಇಲ್ಲಿ ಒಂದಿಟ್ಟು ದುಡ್ಡಿದ್ರೆ ತಗೊಬರ್ಲ ಇಲ್ಲಿ. ದೇವಸ್ಥಾನಕ್ಕೆ ಬೇರೆ ಹೋಯ್ತಾ ಇದ್ದೀವಿ, ಅಲ್ಲಿ ಹಣ್ಣು ಕಾಯಿಗೆ ಅದಕ್ಕೆ ಇದಕ್ಕೆ ಅಂತವ ದುಡ್ಡು ಬೇಕು. ಆಮೇಲೆ ಮಕ್ಳಿಗೆ ಅದಿದು ಆಟ ಸಾಮಾನು ಏನಾದ್ರು ಇದ್ರೆ ತಗೊಬತ್ತೀವಿ. ಹಾಂ ಉಂಡಿಗೆ ಹಾಕೋಕ್ಕೆ ಎಲ್ಲದಕ್ಕೂ ದುಡ್ಡು ಬೇಕಲ್ಲ, ಕೊಡ್ಲಾ ಇಲ್ಲಿ ಒಂದಿಷ್ಟು. ಹಾಂ ತತಾರಿಲ್ಲಿ ಇದ್ರೆ.
No no mummy, I don't have any mum money mummy, no no, ಒಂದು ರೂಪಾಯಿ ಕೂಡ ಇಲ್ಲ ಮಮ್ಮಿ. ಎಲ್ಲನೂ ಆ ಬಾರ್ ಓನರು ಕಿತ್ಕೊಂಡು ಬೇರೆ ಬದಲೆ ಮಾಡಿ ಕಳಿಸ್ಬಿಟ್ಟ ಮಮ್ಮಿ ನನ್ನ. ನನ್ನ ಹತ್ರ ಒಂದು ರೂಪಾಯಿನೂ ಇಲ್ಲ. ಈಗ ಒಂದು ಕೆಲಸ ಮಾಡ್ತೀನಪ್ಪ ನಾನು, ಹಂಗುವೆ ನಿನಗೆ ದುಡ್ಡು ಬೇಕೇ ಬೇಕು ಅಂತ ಅಂದರೆ ನಮ್ಮ ಗೌಡ್ರು ನಾಳಿಕೆ ಕೂಲಿ ಕರೆದೋರಿ, ಹಾಂ ಆ ಕೂಲಿ ದುಡ್ಡನ್ನ ಇವತ್ತೇ ಆತಗೆ ಇಸ್ಕೊಡ್ತೀನಿ ಸಾಲ ಅಂತವ. ಹಾಂ ಆಮೇಲೆ ನವರಂಗಿ ಆಟ ಎಲ್ಲ ಆಡಂಗಿಲ್ಲ ಮಮ್ಮಿ, ಏನು ಆಯಿತಾ? ನಾನಿವಾಗ ಏನೋ ಕೂಲಿ ಕೆಲಸದ್ದು ದುಡ್ಡನ್ನ ಸಾಲ ಇಸ್ಕೊಂಡೇನೋ ಕೊಡ್ತೀನಿ, ನಿಮ್ಮ ಹತ್ರ ದುಡ್ಡಿದ್ರೂ ನನ್ನ ಹತ್ರ ಇಸ್ಕೊಂಡು ಹೋಗೋದು ತಪ್ಪು ಮಮ್ಮಿ, ಈಗಲೇ ಹೇಳ್ತಾ ಇದೀನಿ. ನಿಮ್ಮ ಹತ್ರ ಇಲ್ಲ ಅಂದರೆ ಹೇಳಿ, ನಾನು ಸಾಲನಾದರೂ ಇಸ್ಕೊಡ್ತೀನಿ.
ಅಯ್ಯೋ ಇದೇನ್ಲೇ ಅಮ್ಮನು ಹಿಂಗಂತವನೆ, ಸುಮ್ಕೆ ಯಾಕೆ ಸಾಲ ಮಾಡೋನು, ಬೇಡ ನಾನು ಬುಡತೆಗಿ. ಹಾಂ ಗೌಡ್ರಿಗೆ ನಾಳೆಗೆ ದುಡ್ಡನ್ನ ನನಗೆ ತಂದು ಕೊಡಿ ಅಂತ ಹೇಳೋಣ, ಏನಂತೀಯ? ಹ್ಞೂ ಕಣತೆ, ನಾನು ಒಂದಿಷ್ಟು ತಂದಿದ್ದೀನಿ, ಆಯ್ತದೆ ಬೇಡ ಅಂದ್ಬಿಡಿ ಅತ್ತೆಗೆ. ಅಯ್ಯೋ ಬೇಡ ಬಿಡಪ್ಪ, ಯಾಕೆ ಸುಮ್ಮನೆ ಸಾಲ ಮಾಡ್ಕೊಂಡು ಸಾಲ ಮಾಡ್ಕೊಂಡು ದೇವಸ್ಥಾನಕ್ಕೆ ಹೋದ್ರು ಅಂದಂಗೆ ಆಗುತ್ತೆ, ಬ್ಯಾಡ ಸುಮ್ಮನಿರು, ನಾವು ಹೆಂಗೋ ಹೋಗಿ ಬರ್ತೀವಿ. ಹಾಂ ಆಮೇಲೆ ಗೌಡ್ರೆ, ಏನಿಲ್ಲ ಕಣ್ ಗೌಡ್ರೆ, ಹಾಂ ಒಂದು ಮಾತು ಏನಂದರೆ, ನೀವು ನಾಳೆ ಕೂಲಿ ಕರಿತಾ ಇದ್ದೀರಲ್ಲ, ದುಡ್ಡನ್ನ ಇವನ ಕೈಲಿ ಕೊಡಬೇಡಿ ಗೌಡ್ರೆ, ನನ್ನ ಕೈಲಿ ತಂದು ಕೊಡಿ ಗೌಡ್ರೆ. ಸುಮ್ಕೆ ಎಲ್ಲ ಕುಡ್ದು ಕುಡ್ದು ಹಾಳು ಮಾಡ್ಯಾರ ಯಾಕೆ ತಂದ್ಕೊಂಡು ಗೌಡ್ರೆ ಇವನು, ಹಾಂ ಒಂದು ರೂಪಾಯಿ ಉಳ್ಸೋಕ್ಕಿಲ್ಲ. ಅದಕ್ಕೆ ಆತಗೆ ನೀವು ಕೂಲಿ ದುಡ್ಡನ್ನ ನನಗೆ ಕೊಟ್ಬಿಟ್ರೆ ಅನುಕೂಲ ಆಯ್ತದ ಕಣ್ಗೌಡ್ರೆ.
ಆಯಿತು ಬಿಡು ಗೌರಕ್ಕ, ನಿನಗೆ ತಂದು ಕೊಡ್ತೀನಿ. ಓದ್ಕಿತನು ನಿನಗೆ ತಾನೇ ತಂದು ಕೊಟ್ಟಿದ್ದು, ಈಗಿತನು ನಿನ್ನ ಕೈಲೇ ಕೊಡ್ತೀನಿ ಬಿಡು.
ಓಹೋ mummy, you are match fixing with ಗೌಡ್ರು ಓನ್ಲಿ. ಓಕೆ, ಇನ್ನೇನು ಮಾಡೋಕ್ಕಾಗುತ್ತೆ? ಯಾವಾಗ ಆದರೂ ನಿಮಗೆ ದುಡ್ಡು ಕೊಡೋದಲ್ವಾ? ಹಾಂ, ಆಯಿತು ಬಿಡಿ, ದುಡ್ಡಿನ ವಿಷಯ ಹಂಗಿರಲಿ. ಈಗ ಬಸ್ಸು ಹೊಂಟೋಗುತ್ತೆ, ಹೋಗ್ರಮ್ಮ, ಬೇಗ ಹೋಗಿ. ಹಾಂ ಹಾಂ, ಹುಷಾರು. ಹಾಂ, ನನ್ನ ಹೆಂಡ್ತಿನ ಬೇರೆ ಕರ್ಕೊಂಡು ಹೋಗ್ತಾ ಇದೀಯ ಮಮ್ಮಿ, ಹುಷಾರ ಕರ್ಕೊಬಾ ಮಮ್ಮಿ.
ಹಾಂ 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 ಸರಿ ಕಣ್ಬಿಡಪ್ಪ, ಕುಡಿದ್ರು ಹೆಂಡ್ತಿ ಮೇಲೆ ಪ್ರೀತಿ ಕಡಿಮೆ ಆಗಲ್ಲ ಬಿಡು ನಿನಗೆ. ಹಾಂ, ಬರ್ತೀವಿನಾ? ಆಯಿತಾ? ವೀಕ್ಷಕರೇ, ನಮ್ಮ ಇವತ್ತಿನ ವಿಡಿಯೋನ ಇಲ್ಲೇ ಮುಕ್ತಾಯ ಮಾಡ್ತಾ ಇದ್ದೀವಿ. ನಿಮಗೆಲ್ಲ ಈ ವಿಡಿಯೋಗಳು ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ ವೀಕ್ಷಕರೇ.
ಹಲೋ ವೀಕ್ಷಕರೇ, ಎವ್ರಿ ಒನ್ ಪ್ಲೀಸ್ ಸಬ್ಸ್ಕ್ರೈಬ್. ನಮಗೆ ಸಪೋರ್ಟ್ ಮಾಡಿ ವೀಕ್ಷಕರೇ, ಸಬ್ಸ್ಕ್ರೈಬ್ ಮಾಡಿ ವೀಕ್ಷಕರೇ. ಧನ್ಯವಾದಗಳು ವೀಕ್ಷಕರೇ. ಟಾಟಾ, ಬಾಯ್ ಬಾಯ್, ಸಿಯಾ. ನಾವು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ.